ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾರೆ. ಇಲ್ಲಿ ಅಮ್ಮಗೆ ಪೆಟ್ಟಾಗಿರೋದು ನೋಡಿ ಅಮ್ಮ ಏನಾದರೂ ಯಾರಿಗೋಸ್ಕರ ಆದರೂ ಜಗಳ ಆಡ್ಕೊಂಡು ಬಡ್ಸ್ಕೊಂಬಂದಿದ್ದಾನೆ, ಅಮ್ಮ ಯಾರಿಗಾದ್ರೂ ಹೊಡಿತಾನೆ ಹೊರತು ಅವ್ನು ಬಡ್ಸ್ಕೊಂಬರಲ್ಲ ಅಂತ ಇಲ್ಲಿ ಅಮ್ಮ ಅವ್ರು ಅದು ಕೇಳ್ತಾರೆ. ಏನಾಗಿದೆ ಹೇಳು, ಯಾಕೋ ಒಂಥರ ಇದೆ ಅಂತ ದೊಡ್ಡಮ್ಮ ಕೇಳ್ತಾರೆ. ಏನೂ ಆಗಿಲ್ಲ ದೊಡ್ಡಮ್ಮ, ನೀವೇನು ಟೆನ್ಷನ್ ಮಾಡ್ಕೊ, ಊಟ ಮಾಡಬಾಗಿದ್ರೆ ಯಾಕೆ ಹೋಗ್ತಾ ಇದೆ ಅಂತ ಕೇಳ್ತಾರೆ. ನಂಗೆ ಹಸು ಇಲ್ಲ, ಊಟ ಬೇಡ ಅಂತ ಹೇಳ್ತಾರೆ. ಆಗ ಅಮ್ಮಯ್ಯವ್ರ ಅಣ್ಣ ಆಲೋಚನೆ ಮಾಡ್ತಾರೆ, ಏನೋ ಆಗಿದೆ ಅಮ್ಮಯ್ಯ, ಸ್ವಲ್ಪ ದಿನದಿಂದ ಒಂಥರ ಇದ್ದಾನೆ, ಏನೋ ಯೋಚನೆ ಮಾಡ್ತಿದ್ದಾನೆ, ಮನಸ್ಸಲ್ಲಿ ಏನೋ ಇಟ್ಕೊಂಡು ಯಾಕೋ ಒಂಥರ ಕೊರಗ್ತಿರ್ತಾನೆ ಅಂತ ಹೇಳ್ತಾರೆ. ಈ ಕಡೆ ಶ್ರಾವಣಿನ ಹತ್ರ ಅಭಿ ಬರ್ತಾರೆ. ಬಂದುಬಿಟ್ಟು ಏನು ಯೋಚನೆ ಮಾಡ್ತಿದ್ಯಾ, ಏನು ಆಲೋಚನೆ ಮಾಡ್ತಿದ್ಯಾ, ಏನೋ ಒಂಥರ ಇದ್ದಿಲ್ಲ ಅಂತ ಕೇಳ್ತಾರೆ. ನಾನೇನು ಮಿಡಲ್ ಕ್ಲಾಸಲ್ಲಿ ಮನೇಲಿದ್ದೀನಿ, ಆ ಮಿಡಲ್ ಕ್ಲಾಸ್ ಮನೇಲಿದ್ದರೆ ನಾಳೆ ಹೇಗೆ ಜೀವನನೋ ಹೇಗೆ ಸಂತೇನೋ ಅಂತ ಚಿಂತೆ ಮಾಡೋಕ್ಕೆ, ನಾನಿರೋದು ಶ್ರೀಮಂತರ ಮನೇಲಿ, ಏನು ಚಿಂತೆ ಮಾಡೋಕ್ಕೆ ಏನಿದೆ ನನಗೆ, ಏನೂ ಇಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಶ್ರಾವಣಿ ಹೇಳ್ತಾರೆ. ಯಾಕೋ ನಂಗೆ ಟೈಮ್ ಪಾಸೇ ಆಗೋತ್ತು ಅಂತ ಇಲ್ಲಿ ಶ್ರಾವಣಿ ಅಭಿಗೆ ಹೇಳ್ತಾರೆ. ಆಗ ಟೈಮ್ ಪಾಸ್ ಆಗ್ತಾಯಿಲ್ಲ ಅಂದರೆ ಗಡಿಯಾರನ ಮೂವ್ ಮಾಡಿಬಿಡು, ನಿಂಗೆ ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ ಅಂತ ಇಲ್ಲಿ ಅಭಿ ಹೇಳ್ತಾನೆ ಶ್ರಾವಣಿಗೆ. ಆಗ ಶ್ರಾವಣಿ ಪಕ್ಕಾ ಜೋಕ್ ಮಾಡ್ತೀಯ ನೋಡು ಅಂತ ಹೇಳ್ತಾರೆ. ಆಮೇಲೆ ಶ್ರಾವಣಿ ಹತ್ರ ಬಾ ಇಲ್ಲಿ ಅಂತ ಕರೀತಾರೆ. ಆಗ ಸರಿ ಬಂದಮೇಲೆ ಏನೋ ಮಾಡ್ತಾರೆ ಅಂದ್ಕೊಂಡು ಶ್ರಾವಣಿ ನಾಚ್ಕೊತಿರ್ತಾಳೆ. ಆಗ ಅಭಿ ಬಿಂದಿ ಸರಿ ಇಲ್ಲ, ನೀನು ಬಿಂದಿ ಸರಿ ಹಚ್ಕೊಳ್ಳಿಲ್ಲ ಅಂದರೆ ನಾನು ಹೇಗೋ ಹೇಗೋ ಆಡ್ತೀನಿ ನೋಡು ಅಂತ ಹೇಳ್ತಾರೆ. ನಿನಗೇನೋ ಒಂದು ಸರ್ಪ್ರೈಸ್ ತಂದಿದ್ದೀನಿ ಹೇಳು ಅಂತ ಹೇಳ್ತಾರೆ. ಇನ್ನು ನನಗೆ ಹೇಳಕ್ಕೆ ಬರೋದಿಲ್ಲ, ಸರ್ಪ್ರೈಸು ಗೊತ್ತಾಗೋದಿಲ್ಲ, ನೀನೇ ಹೇಳಿಬಿಡು ಅಭಿ ಅಂತ ಹೇಳ್ತಾರೆ. ಆದರೂ ಕೂಡ ಹೇಳು ಅಂತ ಹೇಳ್ತಾರೆ. ಈ ಕಡೆ ಹೇಳಕ್ಕೆ ಹೋಗ್ತಾರೆ. ಆ ಸೀರೆ ನೋಡಿ ತುಂಬ ಚೆನ್ನಾಗಿದೆ ಅಭಿ, ಸಖತ್ತಾಗಿರೋ ಸೀರೆ ತಂದಿದ್ದೀಯ, ನಂಗೆ ತುಂಬ ಇಷ್ಟ ಆಯಿತು ಅಂತ ಇಲ್ಲಿ ಅಭಿಗೆ ಶ್ರಾವಣಿ ಆ ಸೀರೆ ಹಚ್ಕೊಂಡು ತೊಗೊಂಡು, ನಿಂಗೆ ಈ ಸೀರೆ ಇಷ್ಟ ಆಯಿತಾ? ಹೌದು, ನೀನು ಇದರಲ್ಲಿ ಪ್ರೀತಿನ ತುಂಬಿಕೊಟ್ಟಿದ್ದೀಯ, ಅದರಲ್ಲಿ ನನ್ನ ಪ್ರೀತಿ ಇಲ್ಲ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಶಾಕ್ ಹೋಗ್ತಾರೆ, ಏನು ಹೇಳ್ತಿದ್ದೀಯ ಅಭಿ ನೀನು ಅಂತ. ಈ ಕಡೆ ಅಮ್ಮಯ್ಯ ಇಲ್ಲಿ ವಿಕ್ಕಿನ ತೋರಿಸ್ತಾರೆ. ವಿಕ್ಕಿ ಇಲ್ಲಿ ತನ್ವಿಗೆ ಹೇಳ್ಬಿಟ್ಟು ಮೇಕಪ್ ಮಾಡಿಸ್ಕೊತಿರ್ತಾರೆ, ಏಟಾಗಿರೋದು ಯಾರಿಗೂ ಗೊತ್ತಾಗಬಾರ್ದು ಅಂತ. ಅದಕ್ಕೆ ಮನ್ವಿ ಕಾಲು ಎಳಿತಾಳೆ. ಹೌದು ಹೌದು, ನನ್ನ ಪಕ್ಷ ಚೇಂಜ್ ಮಾಡಿದ್ಯಾ ನೀನು ಮನ್ವಿ ಅಂತ ಹೇಳ್ತಾರೆ. ಹೌದು ಮಾಡಿದ್ದೀನಿ. ಹೌದು ಪಾಪ ಅದ್ಯಾ ಆ ಥರ ಅಂದ್ಕೊಂಡಿದ್ದೆ, ಇನ್ನೋಸೆಂಟು, ನೀನು ಹೇಳಿದಾಗ ಕೇಳಿಸ್ಕೋಕೆ ಅಮ್ಮಯ್ಯ ಬಂದು ಕಾಪಾಡ್ದ, ನೀನು ವಿಲನ್ ಆಗಿ ಏಟ್ ತಿಂದು ಬಂದಿದ್ಯಾ ನೀನೇನೋ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊತಿರ್ತಾರೆ. ಇಲ್ಲಿ ಎಲ್ಲರಿಗೂ ಗೊತ್ತಿದೆ, ನನಗೆ ಮಾತ್ರ ಗೊತ್ತಿಲ್ಲ ಅಂತ ಮಮತಾ ಇಲ್ಲಿ ಹೇಳ್ತಾರೆ. ಈ ವಿಕ್ಕಿ ಅಮ್ಮ ವಿಕ್ಕಿ ಅದೇ ಆದ್ಯ ಮತ್ತು ಅಮ್ಮೇದು ಮೊದಲೇ ಗೊತ್ತಿದ್ದರೆ ನಾನು ಏನೋ ಒಂದು ಮಾಡ್ತಿದ್ದೆ, ನನಗೆ ಗೊತ್ತಾಗಲಿಲ್ಲ, ಇಷ್ಟು ಮುಂದುವರಕ್ಕೆ ಬಿಡ್ತಿರ್ಕಿಲ್ಲ ಅಂತ ಹೇಳ್ತಾರೆ. ಇದು ಅಮ್ಮನ ಸೀರೆ, ಅಮ್ಮನ ಪ್ರೀತಿ ಅಡಗಿದೆ ಇದರಲ್ಲಿ ಅಂತ ಇಲ್ಲಿ ಶ್ರಾವಣಿಗೆ ಅಭಿ ಹೇಳ್ತಾರೆ. ಆಗ ಹೌದಾ, ಅಮ್ಮನ ಸೀರೆನಾ, ಇದನ್ಯಾಕೆ ನನಗೆ ಇವಾಗ ಕೊಡ್ತಾಯಿದ್ಯಾ, ಇವಾಗಲೇ ಉಟ್ಕೊಂಡು ಬರ್ತೀನಿ ಇರು ಅಂತ ಹೇಳ್ತಾರೆ. ಇವಾಗ ಉಟ್ಕೊಂಡು ಬೇಡ, ಇದನ್ನು ಮದುವೆ ದಿನ ಉಡು ಅಂತ ಹೇಳ್ತಾರೆ. ಅವತ್ತೇನು ಸ್ಪೆಷಲು, ಅವತ್ತೇ ಯಾಕೆ ಕೊಡಬೇಕು ಅಂತ ಇಲ್ಲಿ ಕೇಳ್ತಾರೆ. ಅಮ್ಮನ ಹಾಗೆ ನೀನು ಕಾಣಿಸ್ಬೇಕು, ನಾನು ಕಣ್ತುಂಬಬೇಕು, ಆಮೇಲೆ ಆದ್ಯಾಗೂ ತನ್ನ ಅಮ್ಮನೇ ಅವಳು ಹಿಂದೆ ನಿಂತ್ಕೊಂಡಿದ್ದಾಳೆ ಅಂತ ಅನಿಸ್ಬೇಕು ಅಂತ ಹೇಳ್ತಾರೆ. ಎಷ್ಟೊಂದು ಮನಸ್ಸಲ್ಲಿ ಇಷ್ಟೊಂದು ಭಾವನೆಗಳು ಇಟ್ಕೊಂಡಿದ್ದೀಯಲ್ಲ ಅಭಿ, ನೀನು ನೋಡಿದರೆ ನನಗೆ ಪ್ರೌಡ್ ಫೀಲ್ ಅನಿಸುತ್ತೆ, ಗ್ರೇಟ್ ಅನಿಸುತ್ತೆ ಅಂತ ಶ್ರಾವಣಿ ಅಭಿನ ತಪ್ಕೊಂಡ್ಬಿಡ್ತಾರೆ. ತಪ್ಕೊಂಡು ಕಣ್ಣೀರು ಹಾಕ್ತಾರೆ. ನೀನು ಅಭಿ, ನಿನ್ನ ಪ್ರೀತಿಗೆ ಏನೂ ಸಾಟಿ ಇಲ್ಲ ಅಂತ ಇಲ್ಲಿ ಶ್ರಾವಣಿ ಅಭಿಗೆ ಹೇಳ್ತಾರೆ. ಅಭಿ ಒಂದು ಮಾತು ಹೇಳ್ತಾರೆ, ವಿಕ್ಕಿ ಮೊನ್ನೆ ಆಕ್ಸಿಡೆಂಟ್ ಆದಾಗ ಇಲ್ಲಿ ಅಮಯ್ಯನೇ ಸೇವ್ ಮಾಡಿದ್ದಂತೆ, ಅಮಯ್ಗೆ ಒಂದು ಸ್ವಲ್ಪ thanks ಹೇಳ್ಬಿಡು ಅಂತ ಹೇಳ್ತಾರೆ. ಇಲ್ಲಿ ಮನ್ವಿ ಬಂದುಬಿಟ್ಟು ಇಲ್ಲಿ ಆದ್ಯಾಗೆ ಬೈತಿರ್ತಾರೆ, ಚಿಕ್ಕುಗೆ ಬೈದಂಗೆ ಮಾಡ್ತಿರ್ತಾರೆ. ಚಿಕ್ಕು ಏನು ಅಂಥ ಫ್ರಾಡ್ ಜೊತೆ ಅಂಥ ಕ್ರ್ಯಾಕ್ ಜೊತೆ ಹೋಗೋಕೆ ತಿಳಿಯಲ್ವಾ, ಹೇಳಿದರೆ ಬುದ್ಧಿನೇ ಬರೋಲ್ವಾ, ಹೋಗಬೇಡ ತೊಂದರೆಗೆ ಸಿಕ್ಕಾಕೋತಿ ಅಂದ್ರೆ ಹೋಗೋದು, ಅಲ್ಲಿ ಆಮೇಲೆ ತೊಂದರೆ ಬಂದಾಗ ಹೀರೋಗೆ ಮೆಸೇಜ್ ಮಾಡಿ ಕರೆಯೋದು, ನಾನು ಹೇಳಿದರೆ ನಿಂಗೆ ಅರ್ಥ ಆಗಲ್ಲ, ಹೀರೋ ಜೊತೆ ಚೆನ್ನಾಗಿರು ಅಂತ ಅಂದರೆ ಈ ಥರ ಹುಚ್ಚನ ಜೊತೆ ಚೆನ್ನಾಗಿರ್ತೀನಿ ಅಂತ ಹೋಗ್ತೀಯಲ್ಲ, ಹುಚ್ಚಿ ನೀನು ಅಂತ ಹೇಳ್ತಾರೆ. ನಿನ್ನಂಥ ತಂಗಿ ಸಿಗಬೇಕಾದ್ರೆ ನಾನು ಪುಣ್ಯ ಮಾಡಿದೆ, ನಂಗೆ ಎಷ್ಟೊಂದು ಸಪೋರ್ಟ್ ಮಾಡ್ತೀಯ, ಎಷ್ಟೊಂದು ಕಾಳಜಿ ಮಾಡ್ತೀಯ ಅಂತ ಇಲ್ಲಿ ಆದ್ಯ ಮನ್ವಿಗೆ thanks ಹೇಳ್ತಾಳೆ. ನೀನು ಇರಬೇಕಾದ್ರೆ ನಂಗೆ ಏನು ಚಿಂತೆ ಅಂತ ಹೇಳ್ತಾರೆ. ಇಲ್ಲಿ ಆದ್ಯ ಹಾಗೆ ವಿಕ್ಕಿ ಜೊತೆ ಇರು, ವಿಕ್ಕಿ ಜೊತೆ ಇರಬೇಡ, ಅಮ್ಮಯ್ಯ ಜೊತೆ ಇರು, ಚೆನ್ನಾಗಿರ್ತೀಯ ಅಂತ ಮನ್ವಿ ಯಾವಾಗಲೂ ಸಪೋರ್ಟ್ ಮಾಡ್ತಾನೆ ಬರ್ತಾರೆ. ಇಲ್ಲಿ ಅಮ್ಮಯ್ಯ ಕೂತಿರ್ಬೇಕಾದ್ರೆ ಇಲ್ಲಿ ಹೇಳಿರ್ತಾರಲ್ಲ ಶ್ರಾವಣಿಗೆ thanks ಹೇಳ್ಬಿಡು ಅಂತ, ನೀನು ಯಾಕೆ ವಿಕ್ಕಿಗೆ ಸೇವ್ ಮಾಡಿದೆ ಅಂತ ಕಾಲ್ ಮಾಡ್ತಾರೆ. ನೀನು ಹೇಗೆ ವಿಕ್ಕಿಗೆ ಸಿಕ್ಕಿದ್ದೆ, ಇಲ್ಲಿ ಇವ್ರು ಹೇಳ್ತಾಯಿದ್ರು ಅಂತ ಹೇಳ್ತಾರೆ. ಹಾಗೆ ಹೇಳಿದ ನಾ ವಿಕ್ಕಿ, ಇಲ್ಲ ಆದ್ಯ ವಿಕ್ಕಿ ಅಂತ ಹೇಳ್ತಾರೆ. ಅಂದರೆ ಆದ್ಯಗೆ ಅವ ಏನೋ ಟಾರ್ಚರ್ ಮಾಡ್ತಿದ್ದ, ನೀನು ಸೇವ್ ಮಾಡಿದೆ ಹಾಗಿದ್ರೆ ಅಂತ ಕೇಳ್ತಾರೆ. ಅವ್ನ ಮಾತಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ ಅಮ್ಮಯ್ಯಕ್ಕೆ ಕೇಳ್ತಾರೆ. ಹೌದಕ್ಕ ಹೌದು ಅಂತ ಹೇಳ್ತಾರೆ. ಹೌದು, ಆ ವಿಕ್ಕಿ ಸರಿ ಇಲ್ಲ, ಪಾಪ ಆದ್ಯ ಇನ್ನೋಸೆಂಟು, ಪಾಪ ತುಂಬಾ ಇನ್ನೋಸೆಂಟು, ಆ ಹುಡುಗಿ ಜೀವನ ಹಾಳು ಮಾಡೋಕೆ ನಿಂತಿರುವಂಥ ಈ ಅಮ್ಮಯ್ಯನ, ಆ ವಿಕ್ಕಿನ ಹೇಗಾದರೂ ಅಮ್ಮಯ್ಯ ನೀನು ಕಾಪಾಡಲೇಬೇಕು, ಪಾಪ ಆದ್ಯಾಗ ಹೇಳ್ತಾ ಇದ್ದೀನಿ ಅವ್ನು ಮದುವೆ ಆಗ್ಬೇಡ, ಜೀವನ ಚೆನ್ನಾಗಿರಲ್ಲ ಅಂತ. ಆದರೆ ಏನೋ ಒಂದು ಭಯದಲ್ಲಿ ಇರ್ತಾಳೆ, ಆ ಭಯದಲ್ಲಿ ಈ ಥರ ಎಲ್ಲ ಮಾಡ್ತಿದ್ದಾಳೆ. ಪಾಪ ಅವ್ ಮಗು ತುಂಬಾ ಒಳ್ಳೆ ಹುಡುಗಿ, ಅವಳ ಜೀವನ ಹೀಗೆ ಹಾಳಾಗೋದು ನನಗಂತೂ ಇಷ್ಟ ಇಲ್ಲ, ಏನಾದರೂ ಮಾಡಬೇಕು ಅಂತ ಹೇಳ್ತಾರೆ. ಅಕ್ಕನಿಗೂ ಈ ಸತ್ಯ ಎಲ್ಲ ಗೊತ್ತು, ಹೇಗೆ ಮಾಡೋದು ಅಂತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.